ವರ್ಷಾರಂಭದ ಶುಭಾಶಯಗಳು ಅಂತ ಹೇಳ್ತಾ, 2024 ಯಾರಿಗೆಲ್ಲ ನಿಮ್ಮ ರೆಸಲ್ಯೂಷನ್ ಕಂಪ್ಲೀಟಾಗಿ ಸಕ್ಸಸ್ ಸಿಕ್ಕಿದೆಯೋ ಅವ್ರಿಗೆ 2025ರಲ್ಲೂ ಕೂಡ ಅದೇ ಥರ ನಿಮ್ಗೆ ಸಕ್ಸಸ್ ಸಿಗಲಿ. 2024ರಲ್ಲಿ ನಿಮ್ಮ ರೆಸಲ್ಯೂಷನ್ಸ್ ಕಂಪ್ಲೀಟ್ ಆಗಿಲ್ಲ ಅಂದವರು 2025ರಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ದಿನ ಶುರು ಮಾಡ್ತಾ ಇದ್ದೀನಿ. ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Kishan Gowda vlog. ಇವತ್ತು ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಕಾಮಧೇನು ಕ್ಷೇತ್ರಕ್ಕೆ ಹೊರಟ್ವಿ. ವರ್ಷದ ಮೊದಲನೇ ದಿನ ರಾಯರ ದರ್ಶನ ಪಡಿಬೇಕು ಅನ್ನೋದು ನನ್ನ ಆಸೆ. ಈ ಕ್ಷೇತ್ರ ಬಂದು ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವ ಕಡಬಗೆರೆ ಕ್ರಾಸ್ ವಡ್ರಳ್ಳಿ ಹತ್ರ ಇರೋದು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಈ ದೇವಸ್ಥಾನಕ್ಕೆ ನಾನು ಕಾಲೇಜ್ ಡೇಸ್ ಇದ್ದಾಗಿಂದನೂ ಇಲ್ಲಿಗೆ ಬರ್ತಾನೆ ಇದ್ದೀನಿ. ಅಂದರೆ ನಾನು PUC ಇದ್ದಾಗಿಂದನೂ ಇಲ್ಲಿಗೆ ಬರ್ತಾನೆ ಇದ್ದೀನಿ. ನಮ್ಮನೆಯಿಂದ ಇಲ್ಲಿಗೆ ಒಂದು 15 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಕಾಮಧೇನು ಕ್ಷೇತ್ರದ ಪಕ್ಕ ದತ್ತಪೀಠ ಶ್ರೀ ಸಾಯಿಬಾಬಾ ದೇವಸ್ಥಾನ ಮಂದಿರ ಕೂಡ ಇದೆ. ಅಂದರೆ ಕಾಮಧೇನು ಕ್ಷೇತ್ರದಿಂದ ಒಂದು 90 ಮೀಟರ್ಸ್ ಆಗ್ಬೋದಷ್ಟೇ. ಈ ಕ್ಷೇತ್ರವನ್ನು ಎರಡನೇ ಮಂತ್ರಾಲಯವೆಂದೇ ಕರೆಯಲಾಗುವ ಬೆಂಗಳೂರಿನ ಈ ಕಾಮಧೇನು ಕ್ಷೇತ್ರ ಭಕ್ತರ ಸಕಲ ಕೋರಿಕೆಯನ್ನು ಈಡೇರಿಸುವ ರಾಯರ ಪವಾಡಮಯ ಸನ್ನಿಧಾನವಾಗಿದೆ. ಇಲ್ಲಿನ ಮೂಲ ಬೃಂದಾವನವು ಕೇವಲ ರಾಯರ ನಾಮವನ್ನೊಳಗೊಂಡ ಪುಸ್ತಕಗಳಿಂದ ನಿರ್ಮಿತವಾಗಿದೆ.
ಕವರ್ ಮಾಡಕ್ಕೆ ಕಾಣ್ತೈತಲ್ಲ.
ಅಲ್ಲಿ ಮಾಡೋಣ. ಎಷ್ಟಿದೆ ನೋಡು.
ಇದು ಚಾಂಪಿಯನ್.
ಬಿಡು ಗುಂಡು. ಇಳಿಯೋ ಮನೋ ಬಿಟ್ಟು ಇಳಿಯಲ್ಲ ಗುಂಡು.
ಇಲ್ಲಿಯಪ್ಪ ನಡ್ಕೊಂಡು.
ಈ ಕ್ಷೇತ್ರವು ರಾಯರ ಅನುಗ್ರಹದಿಂದ ಸ್ಥಾಪಿಸಲ್ಪಟ್ಟ ಸನ್ನಿಧಾನವಾಗಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯನ್ನು ಕಲಿಯುಗದ ಕಲ್ಪತರು, ಕಾಮಧೇನು, ಕಲ್ಪವೃಕ್ಷ ಹಾಗೂ ಜಗದ್ಗುರು ಎಂದು ಕರೆಯಲಾಗುವ ಕಾರಣದಿಂದ ಈ ಸನ್ನಿಧಾನವನ್ನು ಕಾಮಧೇನು ಕ್ಷೇತ್ರ ಎಂದು ಕರೆಯುತ್ತಾರೆ. ಈ ದೇವಾಲಯವು ದೈವಿಕ ಶಕ್ತಿಯನ್ನು ಹೊಂದಿರುವ ಸನ್ನಿಧಾನವಾಗಿದೆ. ಇಲ್ಲಿಗೆ ಬಂದ ಭಕ್ತರು ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ.
ಇಲ್ಲಿ ತುಪ್ಪದ ದೀಪವನ್ನು ಬೆಳಗುವುದಕ್ಕೆ ವಿಶೇಷ ಮಹತ್ವವಿದೆ. ರಾಯರಿಗೆ ತುಪ್ಪದ ದೀಪಗಳನ್ನು ಬೆಳಗುವುದರಿಂದ ಭಕ್ತರ ಸಕಲ ಕಷ್ಟಗಳು ದೂರವಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಬಾರೋ. ಹಾಕೋ.
ತಲೆ ಮೇಲೆ.
ಇದು ಅಕ್ಷತೆ ಕಾಳು, ಅಕ್ಷತೆ ಕಾಳು. ಆಶಿಕ.
ತಾತ ಯಾವ್ದಪ್ಪ ಇದು? ಯಾವ ತಾತಯ್ಯ?
ನಡ್ಕೊಂಬಾರಲೇ. ದರ್ಶನ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಂತ ಬಂದ್ವಿ. ಪ್ರಸಾದನ ಖಾರ ಪೊಂಗಲ್ ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ನಿಯಮಿತವಾಗಿ ಮತ್ತು ವಾರಕ್ಕೊಮ್ಮೆಯಾದರೂ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ಇಲ್ಲಿ ರಾಯರ ಆಶೀರ್ವಾದ ಪಡೆಯುವುದರ ಮೂಲಕ ಪವಾಡಗಳನ್ನು ಕೂಡ ಅನುಭವಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿನವಾದ ಗುರುವಾರ ಮತ್ತು ಭಾನುವಾರ ಇಲ್ಲಿ ತುಂಬಾ ರಶ್ ಇರುತ್ತೆ ದೇವಸ್ಥಾನ. ನಾವು ಹೊಸ ವರ್ಷದ ದಿನ ಅಷ್ಟೇನು ರಶ್ ಇರಲಿಲ್ಲ ಅನಿಸ್ತು ನನಗೆ. ಬಟ್ ಗುರುವಾರ ಮತ್ತು ಭಾನುವಾರ ಅಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇಲ್ಲಿಗಂತೂ. ಈ 2025ರಲ್ಲಿ ಮೊದಲನೇ ದಿನ ರಾಯರ ದರ್ಶನ ಪಡೆದಿರೋದು ಮನಸ್ಸಿಗೆ ತುಂಬಾ ನೆಮ್ಮದಿಯಾಗಿದೆ ಮತ್ತು ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ. ಈ ಇಡೀ ವರ್ಷ ಫುಲ್ಲು ಇದೇ ಥರ ಪಾಸಿಟಿವ್ ವೈಬ್ಸಿಂದನೇ ಕೂಡಿರಲಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you for watching.